ವಿಡಿಯೋ ಮಾಡ್ತಿದ್ಮೇಲೆ ಹೆಂಗೆ 500ನ?
ಏ 500ನೇ ಏನಕ್ಕೆ ಸ್ವಾಮಿ ವೀಡಿಯೋ ಮಾಡ್ತೀರಾ? ಮಾಡೋಕ್ಕೆ ಕೆಲಸ ಇಲ್ದಿರ.
ನಿಲ್ಸ್ಕ ಹಂಗೆ.
ನೋಡ್ರಿ, ಇದರಲ್ಲೇ ಹೊಲ ಗಿಲ ಎಲ್ಲ ಉತ್ತಿ ಏನೇನೋ ಮಾಡಿ ಕೊನೆಗೆ.
ಕುಂಟೆ ಹಾಕವ್ರೆ.
ಸ್ವಾಮಿ, ಕರೆಕ್ಟಾಗಿ ಬೀಜ ಗೀಜ ಅವ ಇಲ್ವಾ?
ಚೆಕ್ ಮಾಡೋಣ, ಹಂಗೆ ಹಿಂದೆ ಕಾಣಿಸ್ತಾ.
ಆಮೇಲೆ ಇಲ್ದಿರೋ ಹಾಕಿಕ್ಬಿಟ್ಟಾರಪ್ಪ ತಂದು ನಿನಗೆ.
ಏನೋ ಹುಡುಗರು ಗೊತ್ತಿಲ್ಲ.
ಹಾಂ, ಎಲ್ಲ ಸೇರ್ಕೊಂಡ ಮೇಲೆ. ಯಾಕೆಂದರೆ ಇಲ್ಲಿ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಕಣ್ಣಿದೆ ಜನಕ್ಕೆ. 500 ನೋಡ್ದೆ ಇವೆಲ್ಲ ಮಾಡ್ತವ್ರೆ, ಹೋಗೋದು ಅಲ್ಲೊಂದು ಇಲ್ಲೊಂದು ಅಂತ ಮಾತ್ರ. ಎರಡೂ ಅಷ್ಟೇ, ಬಾಲ ಮಾತ್ರ ಒಳ್ಳೆ ಸಣ್ಣ ಬಾಲ ಸೇರಿಸ್ಕೊಂಡವೆ.
ಬಾಲ ಸೇರ್ಸ್ಕೊಳ್ಳೋದು ಅದು ಕಮ್ಮಿ ಅದಲ್ಲ.
ನಡಪಡ.
ಅದು
ಯಾವುದು?
ನಾಲ್ಕೈತೆ.
ಇರಲಿ ಬಾಣ.
ಅಲ್ಲ, ನಿಮ್ಗೆ ಗೊತ್ತು, ನಾವೇನೋ ಕೇಳ್ತೀವಪ್ಪ, ನಮಗ್ ಧೈರ್ಯ ಬರ್ಬೇಕಲ್ಲ.
ಒಂದು ನೂಲೆಲ್ಲ ಯಾವ ಲೆಕ್ಕಾಚಾರ ಅವೆಲ್ಲ
ಆ ಲೆಕ್ಕಾಚಾರ ನೂಲ್ದಾಗೆ ಬೆಳ್ಳಿಸ್ಕೋವಾಗ ಕೇಳೋದು, ಏ ಅಲ್ಲಷ್ಟು ಕಮ್ಮಿ ಅದಾರ, ಅಷ್ಟು ಕಮ್ಮಿ ಮಾಡು ಅಂತ.
ವ್ಯಾಪಾರಸ್ಥರು ಜನ.
ಯಾವ್ದು ಒಳ್ಳೇದಲ್ಲ.
ಬಿಡು ಹಗ್ಗ ಉದ್ದಕ್ಕೆ ಎಷ್ಟಾಯ್ತು ಅಷ್ಟು ಹೋಗಲಿ ಹಂಗೇನೆ, ಹಿಂಗೆ ಹೋಗಿ ಹಿಂಗೆ ಬರಲಿ, ಇಲ್ಲ ಅಪ್ಪಣ್ಣನ ಮನೆ ಕಡೆಗೆ ಹೋಗಿ ಬರಲಿ.
ಆ ಕಡೆಯಿಂದ ಬಿಡು.
ಹ್ಞೂ, ಹತ್ತ ಕಡೆಯಿಂದ ಬನ್ನಿ ತಿರ್ಗಾ.
ಸರ ಅದೇ ಚಂದ.
ಹ್ಞೂ, ಹೊಡೀರಿ ಹಂಗೇನೆ, ಹೊಡೀರಿ ಹೊಡೀರಿ.
ಆ ಕಡೆ ಹೋಗ್ತಾ.
ಹಾಂ, ಬನ್ನಿ ಬನ್ನಿ, ಇಲ್ಲ ಬನ್ನಿ. ಹ್ಞೂ, ಬೇಡ ಬೇಡ ಬೇಡ, ಅಲ್ಲೇ ನಿಂತ್ಕೊಳ್ಳಿ.
ನೀನೇನೋ ಮಾತಾಡು ಮುಂದಕ್ಕೆ ನೋಡ್ತೀನಿ. ಯಾವ್ದು ಅದ್ರ ಮೇಲೆ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತೊಂದು ಜೊತೆ ಕರುಗಳು ಸಣ್ಣ ಮೊಳಕೆ ಕೊಂಬು ಸ್ಟಾರ್ಟಿಂಗ್ ಹೆಂಗಿದು ಅಂತಲೂ ಕೂಡ ತೋರಿಸಿದ್ದೀನಿ. ಇವಾಗ ಕೊಂಬು ಮಾಡಿದ್ದೀವಿ, ಇರಲಿ ಅಂತ. ಏನಂದರೆ ಆಲ್ರೆಡಿ ಉಳುಮೆ ಗಿಳ್ಮೆ ಎಲ್ಲ ಕೆಲಸ ಕಲಿಸಿದ್ದಾರೆ ಇವಕ್ಕೆ. ಅಣ್ಣ, ಮೊದಲಿಗೆ ನಮಸ್ಕಾರ. ತಮ್ಮ ಹೆಸರು, ಊರು, ಅಡ್ರೆಸ್ನ ದಯವಿಟ್ಟು ತಿಳಿಸ್ಕೊಡಿ ನಮಗೆ.
ನಮಸ್ಕಾರ. ಆಕಾಶ್ ಅಂತ.
ಆಕಾಶ್ ಅಂತ.
ಅರದೇಶಹಳ್ಳಿ, ದೇವನಹಳ್ಳಿ ತಾಲೂಕು ಕುಂದಾಣ.
ದೇವನಹಳ್ಳಿ ತಾಲೂಕು. ಓಕೆ, ಇದಕ್ಕೆ ಲ್ಯಾಂಡ್ಮಾರ್ಕ್ ಯಾವುದು ಬರೋದಕ್ಕೆ?
ಅರ್ಧೇಶಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಓಕೆ, ನೀವು ಎಷ್ಟು ದಿನಗಳಿಂದ ಅಥವಾ ಎಷ್ಟು ವರ್ಷಗಳಿಂದ ದನಕರ ಕಟ್ತಾ ಇರೋದು?
ಮುಂಚೆ ನಾವು ಅಪ್ಪ ಕಟ್ತಿದ್ರಣ್ಣ, ನಾನು ಜನವರಿ ತಂದಿದ್ದೆ.
ಜನವರಿಗೆ ತಂದಿರೋದು.
ಜನವರಿಲಿ ಒಂದು ಒಂಟಿ ಕರ ತಂದಿದ್ದೆ, ಅದನ್ನು ಕೊಟ್ಬಿಟ್ಟು ಈ ಜೊತೆ ಇಡ್ತೀನಿ.
ಹಾಂ, ಇವಾಗ ಈ ಜೊತೆ ಇಟ್ಕೊಂಡಿದ್ದೀರಾ. ಓಕೆ, ಇದಕ್ಕೂ ಮೊದಲು ನೀವು ದನ ಕಟ್ತಿದ್ರಾ?
ಅದೇ ಜನವರಿಲಿ ಒಂದು ಒಂಟಿ ಕರ ತಂದಿದ್ದೆ.
ಅಲ್ಲ, ಅದಕ್ಕೂ ಮೊದಲೇ
ಅದಕ್ಕೆ ಮುಂಚೆ ನಾವು ಅಪ್ಪ ಕಟ್ತಿದ್ರು, ನಾನು ಯಾವತ್ತೂ ಕಟ್ಟಿಲ್ಲ.
ನೀವು ಕಟ್ತಿಲ್ಲ. ಅಂದರೆ ನೀವೆದ್ಮೇಲೆ ಇದು ಎರಡನೇ, ಮೊದಲನೇ ಜೊತೆ ಎರಡನೇ ಕರ.
ಫಸ್ಟ್ನೇ ಜೊತೆ, ಎರಡನೇ ಕರ.
ಅಲ್ಲಿ ಮೊದಲೊಂದು ಕರ ಕಟ್ಟಿದ್ರಿ, ಹಂಗಾಗಿ. ಓಕೆ, ಇವಾಗ ನೀವು ಈ ವಯಸ್ಸಲ್ಲಿ ಓದ್ಕೊಂಡು ನೆಮ್ಮದಿಯಾಗಿರೋಂಥ ಈ ಟೈಮಲ್ಲಿ ಏನಕ್ಕೆ ಈ ಕರುಗಳು ಹುಚ್ಚು
ಇವು ಇರಲಿ ಅಂತ ಮನೇಲಿ
ಇರಲಿ ಅಂತ? ಓಕೆ, ಈ ಏನು ಅಂದರೆ ಪರ್ಪಸ್ ಏನು ನಿಮಗೆ?
ಸುಮ್ಮನೆ ಇದೊಂದು ಖುಷಿ ಆಯ್ತು.
ಖುಷಿ.
ಕುಂಟೆ ಪಂಟೆ ಹಾಕಂತೀರಿ,
ಹಾಂ, ಅಂದರೆ ವ್ಯವಸಾಯ ಮಾಡ್ತಾಯಿದ್ದೀರಾ ಈಗ.
ಜೋಳ ಎಲ್ಲ ಚೆಲ್ಕೊಂತೀರಿ, ಹಸುಗಳು ಕೆಲಸ
ಇವು ನೇಗಿಲು ಕೆಲಸ ಎಲ್ಲ ಮಾಡವೆ.
ಎಲ್ಲ ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಮನೆಯಲ್ಲಿ ನೋಡಿ ಸೀಮೆಸ್ಕೊಳ್ಳುವಂತೆ ಒಂದು ಜೊತೆ ನಾಟಿ ಕರುಗಳ್ನು ಕೂಡ ಅವರು ಇಟ್ಕೊಂಡಿದ್ದಾರೆ.
ಮನೆಗೆ ಸೀಮೆ ಹಸುಗಳವೆ,
ಕಾರಣ ಏನು ಅಂದರೆ, ಇಷ್ಟು ಕರುಗಳಲ್ಲಿ ಆಲ್ರೆಡಿ ವ್ಯವಸಾಯವನ್ನು ಮಾಡ್ತಿರ್ತಕ್ಕಂಥ ಒಂದು ಕಸಬು ಹೆಗ್ಲಾಗವೆ.
ಈಗಲೂ ಆಗವೆ.
ಅಣ್ಣ, ಈಗ ವ್ಯವಸಾಯ ಮಾಡೋಕ್ಕೆ ನೀವು ಮಾಡೋದಾ ಅಥವಾ ತಂದೆಯವರ ಅಥವಾ?
ನಮ್ಮ ಫ್ರೆಂಡ್ ಅವ್ರ ಅಪ್ಪ ಒಬ್ರು ಇದ್ದಾರೆ, ಗುರುವಣ್ಣ ಅಂತ, ಅವರು ಎಲ್ಲ ಪಾಠ ಕಲಿಸ್ತಾರೆ.
ಓಕೆ ಓಕೆ, ಅವ್ರು
ನಮಗೆ ಅಷ್ಟು ಗೊತ್ತಿಲ್ಲ.
ಒಟ್ಟಿನಲ್ಲಿ ಈಗ ಎಲ್ಲ ವ್ಯವಸಾಯನೂ ಈಗ ಪ್ರೆಸೆಂಟ್ ಮಾಡ್ತಾಯಿದ್ದೀರಾ,
ಹಾಂ, ಉಳುಮೆ ಮಾಡಿದ್ದೀರಿ, ಕುಂಟೆ ಹಾಕಿದ್ದೀರಿ.
ಎಲ್ಲ ಕೆಲಸನೂ ಮಾಡಿದ್ದೀರಾ. ಓಕೆ ಅಣ್ಣ, ಈಗ ನೀವು ಜನವರಿಲಿ ತಂದಾಗ ನಿಮಗೆ ಎಷ್ಟುದ್ದ ಕರುಗಳಿದ್ದು ಅವಾಗ?
ಜನವರಿಲಲ್ಲ, ಒಂದು 4 ತಿಂಗಳಾಯ್ತು ತಂದು. ಜನವರಿಲಿ ಒಂಟಿ ಕರ ತಂದಿದ್ದೆ.
ಒಂಟಿ ಕರ ತಂದಿದ್ರಿ. ಈಗ 4 ತಿಂಗಳು ಅಂದರೆ ಹತ್ತತ್ರ ಮಾಗಡಿ
ಹ್ಞೂ, ಮಾಗಡಿ ಕಳೆದ್ಮೇಲೆ ತಂದಿದ್ದೆ.
ಕಳೆದ್ಮೇಲೆ ನೀವು ತೊಗೊಂಡಿದ್ದೀರಾ.
ಮಾಗಡಿ ಕಳೆದು ಒಂದು ವಾರಕ್ಕಿಂತ ತಂದಿದ್ದೆ.
ಮಾಗಡಿ ಕಳೆದು ಒಂದು ವಾರಕ್ಕೆ ತಂದಿದ್ದೀರಾ. ಓಕೆ, ನೀವು ಮಾಗಡಿ ಕಳೆದು ಒಂದು ವಾರಕ್ಕೆ ತಂದಾಗ ಚಿಕ್ಕ ಕರುಗಳು ತಂದಿರ್ತೀರ.
ಹೌದು, ಅವತ್ತು 66.5.
ಆವತ್ತು ಏನು ಬೆಲೆ ಆಗಿದ್ದು ಅಣ್ಣ? 66.5. ಓಕೆ, ಇವಾಗ ಇವಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ?
ಚಕ್ಕೆ ಬೂಸ, ರವೆ ಬೂಸ, ಆಮೇಲೆ ಉಳ್ಳಿ ನುಚ್ಚು, ಆಮೇಲೆ ಇದು ಜೋಳದ
ಓಕೆ, ಹ್ಞೂ, ಜೋಳ ಅಷ್ಟು ಕೊಡ್ತೀರಾ. ಓಕೆ, ಈಗ ನೀವು ವ್ಯವಸಾಯ ಮಾಡ್ತಾಯಿದ್ದೀರಲ್ಲ, ಯಾರಾದರೂ ಬಂದು ಕೇಳಿದ್ರೆ ಧಾರಾಳವಾಗಿ ಕೊಡ್ತೀರಾ ನೀವು
ಘಾಟಿವರೆಗೂ ಇಕ್ಕಣ
ಘಾಟಿವರೆಗೂ? ಈಗ ಕಸಿ ಎಲ್ಲ ಮಾಡಿದ್ದೀರಾ? ಬೀಜ ಇನ್ನೂ ಇಲ್ವಾ?
ಬೀಜ ಹಾಕ್ಸ್ಬೇಕು.
ಇನ್ನೂ ಹಾಕ್ಸಿಲ್ಲ, ಇನ್ನೂ ಗೊರ್ಸು ಗಿರ್ಸು ಏನೂ ಮಾಡಿಲ್ಲ.
ಏನು ಮಾಡಿ ಇದೇ ಫಸ್ಟ್ ಈಗ.
ಸದ್ಯಕ್ಕೀಗ ಕೊಂಬು ಮಾಡಿಸಿದ್ದೀರಾ, ಬುಡ ಅಳ್ಳಾಡಿಸಿ.
ಹೌದು,
ಮುಂದಕ್ಕೆ ಹಿಂಗೆ ಕೂತ್ಕೊಂಡ್ರೆ ಹಿಂಗೆ ಇರಲಿ, ಇಲ್ಲಾಂದರೆ ಬೇಕಾದ್ರೆ ಘಾಟಿ ಟೈಮ್ಗೆ ಏನು ಬೇಕಾದ್ರೂ ಮಾಡ್ಕೋಬೋದು ಅನ್ನೋ ಲೆಕ್ಕಾಚಾರ.
ಘಾಟಿ.
ಓಕೆ, ಇವಾಗ ನೀವು ವ್ಯವಸಾಯ ನೀವು ಮಾಡಲಿಲ್ಲ ಅಂತಂದರೂ ತಂದೆಯವ್ರು ಮಾಡ್ತಾರೆ, ಫ್ರೆಂಡ್ಸು ಇದ್ದಾರೆ, ಎಲ್ಲ ಇದ್ದಾರೆ. ನಿಮಗೆ ಈ ಕಡೆ ಎಲ್ಲ ಜಾಗ ಇದೆಯಾ?
ಹ್ಞೂ
ಜಮೀನಿದೆ, ಹಂಗಾಗಿ ನೀವು ಕಟ್ಟಬೇಕು ಅಂತ.
ಹ್ಞೂ,
ಓಕೆ, ಇವಕ್ಕೆ ಹಾಲು ಪಾಲು ಎಲ್ಲ ಹಾಕ್ತೀರಾ?
ಸೀಮೆ ಹಸು ಅವೆ, ಸೀಮೆ ಹಸು
ಹಾಂ, ಸೀಮೆ ಹಸುವಿನ ಹಾಲೇ ಹಾಕ್ತೀರಾ. ಓಕೆ, ಇವಾಗ ಈ ದನ ಕರ ಎಲ್ಲ ನಿಮಗೆ ಈ ಸುಳಿಗಳ ಬಗ್ಗೆ ಪ್ರತಿಯೊಂದು ನಿಮ್ಗೆ ಗೊತ್ತಾ?
ಇಲ್ಲ. ಲಪ್ಪೇಣ್ಣ ಅಂತ ಒಬ್ರು ಅವರೇ, ಆಮೇಲೆ ನಮ್ಮ ಫ್ರೆಂಡ್ ಅವರಪ್ಪ ರಾಜಣ್ಣ, ಕೇಶವಣ್ಣ ಅವರೆಲ್ಲ ನೋಡಿ ಕೊಡ್ಸಿ.
ನೋಡಿ ಕೊಡಿಸ್ತಾರೆ. ಓಕೆ, ಹಂಗಾಗಿ ಏನು ತೊಂದರೆ ಏನಿಲ್ಲ ನಿಮಗೆ.
ಹಾಂ, ನಾವು ಏನು ಗೊತ್ತಿಲ್ಲ, ಸುಮ್ಮನೆ ಓದ್ತೀರಿ, ಹಿಂಗೆ ಹಿಂಗೆ ಅವೇ ಇತ್ತು ಅಂದರೆ ತಗೊಂಡು.
ಹಾಂ, ಅಷ್ಟೇ. ಓಕೆ, ಇವಾಗ ಯಾರಾದರೂ ಬಂದು ಕೇಳಿದ್ರೆ ಆಗೊಂದು ವೇಳೆ ಘಾಟಿಗೆ ಮುಂಚೆ ಇಲ್ಲ ಅಣ್ಣ ನಮಗೂ ಕೊಡಿ ನಾವೇ ಮೇಯಿಸ್ತೀವಿ ಅಂತ ಅನ್ನೋಂಥ ಮಟ್ಟ ಕಂಡ್ರೆ ನೀವು 100% ಕೊಡ್ತೀರಾ ಹಾಗಾದರೆ? ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಣ್ಣ, ಹಾಗೆ ನಿಮ್ಮ ಮೊಬೈಲ್ ನಂಬರ್ ಏನಣ್ಣ?
ನಾನು 81470362 4.
8147036242.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಕರುಗಳು. ಅಣ್ಣ, ಅಂದಾಜು ಏಜ್ ಏನಾಗಿರ್ಬೋದು?
ಒಂದು 10, 12, 10, 11 ತಿಂಗಳಾಗಿತ್ತು.
10-11 ತಿಂಗಳು. ಯಾಕೆಂದರೆ ಆವಾಗ ನೀವು ತಂದಾಗ ಇನ್ನೂ ಕುಡಿತಾ ಇದ್ವಾ ಕರುಗಳು?
ಹ್ಞೂ, ಇವಾಗೂ ಹಾಲಿಕ್ತೀರ.
ಇವಾಗಲೂ ಹಾಲಿಕ್ತೀರಾ? ಓಕೆ. ನೋಡಿ ಸ್ನೇಹಿತರೆ, ಕೈಕಾಲಲ್ಲೆಲ್ಲ ಕರುಗಳು ಪರವಾಗಿಲ್ಲ, ಚಂದ.
ಕುಡಿಯೋಕೆ
ರಾಮ್ ಕಟ್ಟಲ್ಲಾಗಲಿ ಜಾತಿ ಕುಲದಲ್ಲಾಗಲಿ ಒಂಚೂರು ಅದು ಡ್ರಾಪ್ ಜಾಸ್ತಿ ಕೊಡ್ತದೆ. ಆದರೂ ಇರೋದ್ರಲ್ಲಿ ಪರವಾಗಿಲ್ಲ. ದನ ನಡಗ್ನೇಲಾಗಲಿ ರಾಮದಲ್ಲಾಗಲಿ ಯಾವುದೇ ತಪ್ಪನ್ ಸುಳಿ ಆಗಲಿ ಯಾವುದೂ ಇಲ್ಲ. ಒಂದಕ್ಕೆ ಮಾತ್ರ ದಾವಣಿ ಸುಳಿ ಇದೆ. ಹಾಗಾಗಿ ನಾನು ಅದನ್ನು ತಿಳಿಸ್ಕೊಟ್ಟಿರ್ತೀನಿ. ಇದೊಂದು ಕರಿಗೆ ಮಾತ್ರ ದಾವಣಿ ಸುಳಿ ಐತೆ, ನೀಟಾಗೆ ಕಾಣುತ್ತೆ ನೋಡಿ.
ತೋರಿಸು.
ದಾವಣಿ ಸುಳಿ ಇಲ್ಲಿಂದ ನೋಡಿ ಇಲ್ಲಿವರೆಗೂ. ಸೊ ದಾವಣಿ ಸುಳಿ ಇದೆ, ಅದಕ್ಕೆ ಮಾಮೂಲಿ ಸರಿ ಸುಳಿ ಇದೆ. ಇನ್ನು ಯಾವುದೇ ತಪ್ಪನ್ ಸುಳಿ ಆಗಲಿ ಇಲ್ಲ. ನಡ ಬುಡಿನಲ್ಲಾಗಲಿ ಎರಡೂ ಕೂಡ ಒಂದೇ ಲೆಕ್ಕಾಚಾರದಲ್ಲವೆ, ಒಂದಕ್ಕಿಂತ ಒಂದು ಸಣ್ಣ ಬಾಲದ ದನ. ಹಾಗಾಗಿ ಯಾರೇ ಇಷ್ಟಪಟ್ಟರು ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ದಯವಿಟ್ಟು ಕೇಳಿ ಮಾಡ್ಬೋದು.
ಬೀಜ ಹಾಕು.
ಫೋನ್ ಕಾಲ್ನ ಮಾಡಿದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ, ಆ ಥರ ಏನಿಲ್ಲ. ಅಣ್ಣ, ಈಗ ನೀವು ಘಾಟಿ ಜಾತ್ರೆ ಮಾಡ್ತೀನಿ ಅಂದರೆ, ಘಾಟಿ ಜಾತ್ರೆ ಇದೇ ಫಸ್ಟ್ ಟೈಮ್ ಮಾಡೋಕೆ ಹೋಗ್ತಾರದ?
ಹಾಂ, ಇದೆ ಫಸ್ಟ್.
ಇದೇ ಫಸ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ಘಾಟಿವರೆಗೂ ಇರಲಿ ಅಂತ, ಅದಕ್ಕೆ ಬೀಜ ಹಾಕ್ಸಿಡೋಣ ಅಂತ ನಿಮ್ಮ ಒಂದು ಅನಿಸಿಕೆ.
ಹಾಂ, ಘಾಟಿ. ಹಾಂ, ಇವಾಗೆಲ್ಲ ಕಸಿ ಮಾಡಿದ್ರೆ ಇನ್ನು 4 ತಿಂಗಳು ಸರಿ.
ಸರಿ ಹೋಗ್ತವೆ ಅಂತ. ಓಕೆ, ಇವಾಗ ನೀವು ಘಾಟಿ ಜಾತ್ರೆ ಒಂದೇ ಮಾಡೋದಾ ಅಥವಾ ಬೇರೆ ಯಾವ್ದಾರು ಜಾತ್ರೆ ಮಾಡ್ತೀರಾ?
ಬೇರೆ ಎಲ್ಲ ನೋಡೋಕೆ ಅಪ್ಪಣ್ಣ ಜೊತೆ ಹೋಗ್ತೀವಿ.
ಓಕೆ, ಈ ವರ್ಷ ಪ್ರಥಮ ಬಾರಿಗೆ ಘಾಟಿ ಜಾತ್ರೆ ಮಾಡಬೇಕು ಅಂತ.
ಹಾಂ, ಮಾಡೋದು ಮಾಡಬೇಕು ಅನ್ಕೊಂಡಿದ್ದೀರಿ, ಇನ್ನೂ ಏನಾಗ್ತಾವೆ.
ಯಾರ್ಯಾರ ಮನೆ ಉಲ್ಲುಂಡ್ರೋಣನೋ, ಹಾಗೊಂದು ವೇಳೆ ಉಳ್ಕೊಂಡ್ರೆ ಉಳ್ಕೋಬೋದು, ಇಲ್ಲ ಮುಂದಕ್ಕೆ ಪಾಸ್ ಆಗ್ಬೋದು ಅನ್ನೋ ಲೆಕ್ಕಾಚಾರ ನಿಮ್ಮದು.
ನಮಗೇನು ತೊಂದರೆ ಇಲ್ಲ.
ಓಕೆ, ಹಾಗಾದರೆ ಏನು ತೊಂದರೆ ಏನಿಲ್ಲ. ಈಗ ನಿಮಗೆ ಫ್ರೆಂಡ್ ಸರ್ಕಲ್ ಸಪೋರ್ಟ್ ಎಲ್ಲ ಚೆನ್ನಾಗಿದೆ, ಮನೇಲೂ ಕೂಡ ಯಾರೇ.
ಹಾಂ, ನಮ್ಮ ಫ್ರೆಂಡವರಪ್ಪ ಚೆನ್ನಾಗಿ ಕೆಲಸ ಮಾಡೋದೆಲ್ಲ ಕಲ್ಸವ್ರೆ.
ಓಕೆ, ಹಾಗಾಗಿ ಏನು ತೊಂದರೆ ಏನಿಲ್ಲ ಅಣ್ಣ.
ಏನಿಲ್ಲ.
ಹಂಗೆ ಮನೆ ಕಡೆಗೆ ಒಂಚೂರು ಹಾಕ್ಬಿಡೋಣ. ನೋಡಿ ಸ್ನೇಹಿತರೆ, ಕೆಲಸ ಗಿಲ್ಸ ಎಲ್ಲ ಕಲಿಸಿದ್ದಾರೆ, ಹಂಗಾಗಿ ಹಗ್ಗ ಮೇಲೆ ಐತಿ. ಹಂಗೆ ನೋಡ್ತಾ ಇರ್ಬೋದು, ಸಣ್ಣಗರುಗಳೇ ಆದರೂ ಕೂಡ ಎಷ್ಟೊಂದು ತುಂಬ ಚೂಟಿಯಾಗವೆ ಹೇಳಬೇಕು ಅಂದರೆ. ನಡಗ್ನೇಲಾಗಲಿ ಕತ್ತೆತ್ಕೊಂಡು ಹೋಗೋದ್ರಲ್ಲಾಗಲಿ, ತೊಡೆ ಹಾಕಿದ್ರೆ ಬಣ್ಣ ಬರ್ತವೆ, ಎರಡು ಒಂದೇ ಬಣ್ಣಕ್ಕೆ. ಹಾಗಾಗಿ ಯಾರು ಸ್ನೇಹಿತರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಹರದೇಶಹಳ್ಳಿ ಅನ್ನೋ ಗ್ರಾಮ, ಏನು ತೊಂದರೆ ಏನಿಲ್ಲ. ಹಾಗಾಗಿ ಓಕೆ, thank you.